ಮತ್ತು ಕೋಳಿ ಸಾಕಾಣಿಕೆ, ನಾಟಿ ಕೋಳಿ ಸಾಕೋದಂದರೆ ಯಾವಾಗಲೂ ಫಾರಮ್ ಒಳಗಡೆ ಬಿಟ್ಕೊಂಡು ಅದಕ್ಕೆ ನಾವೇ ಮೇವು ಹಾಕ್ಕೊಂಡು ಸಾಕಿದ್ರೆ ಅದು ನಾಟಿ ಕೋಳಿ ಆಗಲ್ಲ, ಅದು ಸಮೇತ ಫಾರಮ್ ಕೋಳಿನೇ ಆಗುತ್ತೆ. ಯಾವಾಗಲೂ ನಾಟಿ ಕೋಳಿನೇನೆಂದರೆ ರಾತ್ರಿ ಹೊತ್ತು ಅದು ಒಳಗಡೆ ಕೂರಕ್ಕೆ ಮಾತ್ರ ಒಳಗಡೆ ಅದಕ್ಕೆ ಒಂದು ಜಾಗ ಇರಬೇಕು ಬಿಟ್ಟರೆ, ಇನ್ನು ಬೆಳಗ್ಗೆ ಟೈಮಲ್ಲೆಲ್ಲ ಅದು ಬೆಳಗ್ಗೆ ಬಂದು ಹಸಿರು ಮೇಯಬೇಕು. ಹಸಿರು ಮೇಯಬೇಕಂದ್ರೆ ನೋಡಿ ಇಲ್ಲೆಲ್ಲ ಏನು ಬಿದ್ದಿದೆ ಅಂತ ನಮಗೇನು ಕಾಣಿಸ್ತಿರಲ್ಲ, ಆದರೂ ಅದು ಮೇಯ್ತಾನೆ ಇರ್ತವೆ. ಕಲ್ಲಾದರೂ ಆಗಲಿ ಮಣ್ಣಾದ್ರೂ ಆಗಲಿ ಮೇಯ್ತಾನೆ ಇರ್ತವೆ. ಇನ್ನೊಂದೇನೆಂದರೆ ಹಸಿರು ಹುಲ್ಲು, ಹಸಿರು ಗಿಡ ಎಂಥ ಸತ್ತೆ ಕಳೆ ಇಂಥದನ್ನೆಲ್ಲ ತಿಂತಾ ಇರ್ತವೆ. ನೋಡಿ ಇಲ್ಲಿ ಸಣ್ಣ ಮರಿ ಬಂದಿದೆ, ಹಿಂಗೆ ತಿಂತಾ ಇರ್ತವೆ. ಇದರಿಂದ ಅದು ನಾಟಿ ಕೋಳಿ ಆಗುತ್ತೆ. ಅದನ್ನು ಬಿಟ್ಟು ಅದು ಯಾವಾಗಲೂ ಫಾರಮ್ ಒಳಗಡೆನೇ ಇದ್ದು ಬೆಳೆದ್ರೆ, ನಾವೇ ಫೀಡ್ ಹಾಕಿ ಬೆಳೆಸಿದ್ರೆ ಅದು ನಾಟಿ ಕೋಳಿ ಆಗಲ್ಲ. ಮತ್ತು ಇನ್ನೊಂದೇನೆಂದರೆ ತಾಯಿ ಕೋಳಿಯಿಂದ ಮರಿ ಮಾಡಿರಬೇಕು. ನೋಡಿ ಇದು ಇದ್ರ ಮರಿ, ಇದು ಇದು ಮರಿ ಮಾಡಿ ಸಾಕಿದೆ. ಹಿಂಗೆ ದೊಡ್ಡದಾದ್ಮೇಲೆ ಅದು ಬುಟ್ಟಿ ಬೇರೆ ಆಗುತ್ತೆ. ನೋಡಿ ಒಂದೂವರೆ ತಿಂಗಳು ಎರಡು ತಿಂಗಳ ಹತ್ತತ್ರ ಆಗಕ್ಕೆ ಬಂದಿದೆ. ನಾಟಿ ಕೋಳಿ ಯಾವಾಗಲೂ ಬೇಗ ದಪ್ಪ ಆಗಲ್ಲ, ನಿಧಾನ ದಪ್ಪ ಆಗೋದು. ನೋಡಿ ಇಲ್ಲಿದೆಯಲ್ಲ, ಇದು ಏನಂದರೆ ಒಂದು ಹತ್ತು ದಿನ ಆಗಿರ್ಬೋದು, ಹತ್ತು ದಿನಕ್ಕೂ ಕಮ್ಮಿ ಇರ್ಬೋದು ಅಂದ್ಕೊಳ್ತೀನಿ, ಮರ್ತೋಗಿದ್ದೀನಿ. ಹತ್ತು ದಿನದ ಒಳಗಡೆ ಮರಿ, ತಾಯಿ ಕೋಳಿ ಮರಿ ಮಾಡಿರಬೇಕು. ಆಮೇಲೆ ಹುಂಜ ಒಂದು ಹತ್ತು ಆಟೆಗೆ ಒಂದು ಹುಂಜ ಇದ್ದರೆ ಸಾಕು, ಇಲ್ಲ ಎರಡು ಹುಂಜ ಇದ್ದರೂ ಆಗುತ್ತೆ. ಹತ್ತು ಆಟೆಗೆ ಒಂದು ಹುಂಜ ಇದ್ದರೆ ಸಾಕು. ಅದ್ರಗಿಂತ ಜಾಸ್ತಿ ಇದ್ದರೆ ಇದು ಆಟೆಗೂ ಪ್ರಾಬ್ಲಮ್ ಆಗುತ್ತೆ. ಮತ್ತು ಮೊಟ್ಟೆ ಮೊಟ್ಟೆ ಅದು ಮರಿ ಮಾಡಿರುತ್ತಲ್ಲ, ಮರಿ ಮಾಡಿರೋ ಕೋಳಿ ಆಟೆಗೂ ಪ್ರಾಬ್ಲಮ್ ಆಗಿರುತ್ತೆ. ನೋಡಿ ಇದು ತನ್ನ ಮರಿನ ಕರ್ಕೊಬಂದು ಹಿಂಗೆ ಸಂದಿಲಿ ಮೇಯಿಸ್ತಿದೆ. ಹಿಂಗೆ ಮೇಯಿಸ್ಬೇಕು. ಹಿಂಗೆ ಮೇಯಿಸಿದಾಗ ಮಾತ್ರ ನಾಟಿ ಕೋಳಿಯಾಗಿ ಅದು ಬರೋಕ್ಕೆ ಸಾಧ್ಯ. ನಾಟಿ ಕೋಳಿನ ಹೀಗೆ ಸಾಕೋದ್ರಿಂದ ನೋಡಿ ಇವಾಗ ಇಲ್ಲಿ ಯಾವುದೋ ಒಂದು ಹದ್ದು ಏನಾದ್ರು ಆರ್ ಆರ್ಗೀರು ಹೋದಾಗ ಅದು ಹುಂಜಗಳಿರ್ತಾವಲ್ಲ, ಅದು ಸಿಗ್ನಲ್ ಕೊಡ್ತವೆ ಮರಿಗಳಿಗೆ. ಮರಿಗಳಿಗೆ ಸಿಗ್ನಲ್ ಕೊಟ್ಟಾಗ ಅವು ಏನು ಮಾಡ್ತವೆ ನೋಡಿ ಅಲ್ಲಿ ಅಲ್ಲಿರುವುದು ಇವಾಗ ಒಂದು ಆರು ಇತ್ತು, ಅದು ವೀಡಿಯೋ ಮಾಡಲಿಲ್ಲ. ಹಿಂಗೆ ಎಲ್ಲರೂ ಸಂದಿಗೆ ಹೋಗಿ ಹಸ್ಕೊಳ್ಳೋದು ಮಾಡ್ತವೆ ನೋಡಿ ಇಲ್ಲಿ. ಇದು ಅಷ್ಟೇ ಸಂದಿಗೆ ಹೋಗ್ತವೆ. ಯಾಕಂದರೆ ಏನೇ ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಬಾರ್ದು ಅಂತ ಹುಂಜಗಳು ಸಿಗ್ನಲ್ ಕೊಡ್ತವೆ. ಬಟ್ ನಮ್ಮಲ್ಲಂಥ ಪ್ರಾಬ್ಲಮ್ ಏನು ಬರೋಲ್ಲ, ಯಾಕಂದರೆ ನಾವು ಮೇಲ್ಗಡೆನೂ ಮೆಸ್ ಮಾಡಿದ್ದೀವಿ, ಸೈಡಲ್ಲೂ ಮೆಸ್ ಇದೆ. ಇದರಿಂದ ಅಂಥ ಪ್ರಾಬ್ಲಮ್ ಏನು ನಮಗಿಲ್ಲ. ಬಟ್ ಹೊರ್ಗಡೆ ದೊಡ್ಡದಾಗಿ ಸಾಕಿರ್ತಾರೆ, ಅವ್ರೇನು ಮಾಡ್ತಾರೆ, ಮೇಲ್ಗಡೆ ಮೆಸ್ಸಿರಲ್ಲ ಏನಿರಲ್ಲ. ಆ ಟೈಮಲ್ಲಿ ಏನಂದರೆ ಹುಂಜ ಸಿಗ್ನಲ್ ಕೊಡುತ್ತೆ. ಆ ಟೈಮಲ್ಲಿ ಹುಂಜ ಸಿಗ್ನಲ್ ಕೊಟ್ಟಾಗ ಈ ಮರಿಗಳಿಗೆ ಔತ್ಕೊಳ್ಳೋಕ್ಕೆ ಒಂದು ಜಾಗ ಇರಬೇಕು. ಹಿಂಗೆ ಈ ಥರ ನೋಡಿ, ಒಂದು ಏನೋ ಒಂದು ಗಿಡ ದೊಡ್ಡದಾಗಿ ಬೆಳೆದಿರಲಿ, ಅದ್ರ ಕೆಳಗಡೆ ಸ್ವಲ್ಪ ಗಿಡ ದೊಡ್ಡದಾಗಿ ಬೆಳೆದಿದ್ರೆ ಅಂತ ಸಂದಿಲಿ ಹೋಗಿ ಔತ್ಕೊಳ್ತವೆ. ಫುಲ್ಲು ಖಾಲಿ ಸೈಟ್ ಆಗಿದ್ದರೆ ನೀವೇ ಏನಾದ್ರು ಒಂದು ತೆಂಗಿನ ಗರಿದೋ ಇಲ್ಲ ಯಾವುದ್ರದೋ ಒಂದು ಸಣ್ಣ ಸಣ್ಣದಂಗೆ ಅಷ್ಟಷ್ಟು ದೂರಕ್ಕೆ ಒಂದೊಂದು ಗೂಡಂಗೆ ಮಾಡಿದ್ರೆ ಅದು ಅದ್ರ ಕೆಳಗಡೆ ಇದ್ದು ಬಚಾಯಿಸ್ಕೊಳ್ತವೆ. ಇಲ್ಲ ಅಂದರೆ ಹದ್ದು ಹಿಡಿಯೋದು ಆ ಥರದ್ದು ಏನಾರು ಆಗುತ್ತೆ, ಇಲ್ಲ ಕಾಗೆ ಎತ್ಕೊಂಡೋಗೋದು, ಇಲ್ಲ ಹದ್ದು ಹಿಡಿಯೋದು ಆ ಥರದ್ದು ಏನಾದ್ರು ಆಗುತ್ತೆ. ಆಮೇಲೆ ಇದಕ್ಕೇನು ಫೀಡ್ ಹಾಕಬೇಕು ಅಂದರೆ ನೀವು ಯಾ ದುಡ್ಡು ಕೊಟ್ಟು ತಂದು ಹಾಕೋಕೆ ಹೋಗ್ಬಾರ್ದು ಯಾವುದೇ ಆದರೂ. ದುಡ್ಡು ಕೊಟ್ಟು ತಂದು ಹಾಕೋದ್ರಿಂದ ನಾಟಿ ಕೋಳಿಲಿ ಲಾಭ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಏನಂದರೆ ಮನೇಲಿ ಇವಾಗ ಅನ್ನ ಉಳಿದಿರುತ್ತೆ, ಇಲ್ಲ ಮುದ್ದೆ ಉಳಿದಿರುತ್ತೆ, ಅಥವಾ ತರಕಾರಿ ವೇಸ್ಟ್ ಆಗಿರುತ್ತೆ, ಅಥವಾ ಅಕ್ಕಪಕ್ಕದ ಮನೆಯವರೇ ಅನ್ನ ಗಿನ್ನ ಎಸಿತಿರ್ತಾರೆ. ಅದನ್ನ ನೋಡಿ ಒಂದು ದಿವಸ ನೀವು ಹೇಳಿದ್ರೆ ಅವ್ರು ನಿಮಗೆ ಅಂತ ಎತ್ತಿಟ್ಬಿಟ್ಟು ಕೊಡ್ತಾರೆ. ಅದನ್ನ ತಂದು ಹಾಕಿದ್ರೆ ಇವಕ್ಕೆ ಇವು ಅವನ್ನೇ ತಿಂದ್ಬಿಟ್ಟು ಮಾಡ್ತವೆ. ಈ ನಾಟಿ ಕೋಳಿ ಹೆಂಗೆ ಅಂದರೆ ಕಲ್ಲು ತಿಂದ್ಬಿಟ್ಟು ಬೇಕಾದ್ರೂ ಅರಗಿಸ್ಕೊಳ್ತವೆ. ಫಾರಂ ಕೋಳಿ ಹಂಗೆ ಮಾಡೋಕ್ಕಾಗಲ್ಲ. ನಾಟಿ ಕೋಳಿ ಏನಂದರೆ ಇವಾಗ ನೀವು ಒಂದು ದಿವಸ ಅದಕ್ಕೆ ಫೀಡ್ ಹಾಕ್ತಲೇ ಇದ್ರೂ ಸಮೇತ ಅದನ್ನ ಆಚೆ ಬಿಡಿ, ಬಿಟ್ಟರೆ ಸಾಕು, ಅದ್ರ ಊಟ ಅವು ಹೆಂಗಾರು ಮಾಡಿ ತಿಂತವೆ. ಇಲ್ಲೆಲ್ಲ ಕೆರೆದ್ರೆ ಎರೆಹುಳ ಸಿಗ್ತವೆ, ಇಲ್ಲ ಗೊಬ್ಬರದ ಹುಳ, ಆ ಥರದ್ದು ಏನಾದ್ರು ಹುಳಗಳು ಸಿಕ್ಕಿದ್ರೆ ಅದನ್ನು ತಿಂತವೆ. ಅದರಿಂದ ತಿಂದು ಅವು ದೊಡ್ಡವಾಗ್ತವೆ. ಅದೇ ನೀವು ಫಾರಂ ಕೋಳಿ ಸಾಕೋದಾದರೆ ನೀವೇ ಫೀಡ್ ತಂದು ಹಾಕಬೇಕು. ಅದು ಯಾವುದೇ ಥರ ಅದು ತನ್ನಷ್ಟಕ್ಕೆ ತಾನೇ ಫೀಡ್ನ ಹುಡುಕ ತಿನ್ನಲ್ಲ ಅದು. ಹಾಂ, ಹಿಂಗಿರ್ತವೆ ನೋಡಿ ಇಲ್ಲೆಲ್ಲ ನೋಡಿ, ಸಣ್ಣ ಮರಿಗಳೆಲ್ಲ ಹಸ್ರನ್ನ ಮೇಯಬೇಕು. ಅಲ್ಲೇನು ಮೇಯ್ತದೆ ಅಂತ ಅವು ಗೊತ್ತಿರ್ತವೆ, ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು ತಿಂತವೆ. ಮತ್ತು ಇನ್ನೊಂದೇನೆಂದರೆ ಇದಕ್ಕೆ ನೀರಿನ ವ್ಯವಸ್ಥೆ ಇರಬೇಕು. ಆದಷ್ಟು ನೀರನ್ನ ಯಾವಾಗಲೂ ಇಟ್ಟಿರಿ, ದಾವಾದಾಗೆಲ್ಲ ಕುಡಿತಿರ್ಬೇಕು. ನೋಡಿ ಹಿಂಗೆ ಅದಕ್ಕೇನು ಬೇಕು ಅದನ್ನ ಕೆರೆದು ಮೇಯಬೇಕು. ನೀವು ಅದೇ ಫಾರಂ ಕೋಳಿ ಆದರೆ ಅದು ಕೆರೆದು ಮೇಯ್ದು ಅದಕ್ಕೆ ಅಭ್ಯಾಸ ಇರಲ್ಲ. ನಾಟಿ ಕೋಳಿ ಮರಿಯಾಗಿದ್ದಕ್ಕೆ ನೋಡಿ ಅದು ಅದಾಗಿ ಏನು ಬೇಕು ಅದನ್ನ ಕೆರೆಯುತ್ತೆ, ಮಣ್ಣು ಏನು ಸಿಗುತ್ತೆ ಅದನ್ನ ತಿನ್ನುತ್ತೆ. ಅದೇ ಫಾರಂ ಕೋಳಿ ಆಗಿದ್ರೆ ನೀವು ಫೀಡ್ ಹಾಕಬೇಕು. ನೋಡಿ, ಆ ಸಣ್ಣ ಮರಿಯಿಂದನೂ ಅದು ತಾಯಿ ಜೊತೆಗೆ ಬಂದರೆ ಅದು ಏನು ತಿನ್ನಬೇಕು ಏನು ತಿನ್ಬಾರ್ದು ಅಂತ ತಾಯಿ ಕೋಳಿ ನೋಡ್ಕೊಂಡು ಕಲ್ತ್ಕೊಳ್ತವೆ. ನೋಡಿ, ಇದು ಇದೆಯಲ್ಲ, ಇದು ಹನ್ನೆರಡು ಮೊಟ್ಟೆ ಕೂರಿಸಿದ್ದೆ, ಹನ್ನೊಂದು ಮರಿ ಮಾಡಿತ್ತಿತ್ತು. ಹನ್ನೊಂದು ಮರಿನೂ ಚೆನ್ನಾಗೇ ಇದೆ. ಹೀಗೆ ನಾನು ಬೆಳಗ್ಗೆ ಹೊತ್ತು ಬಿಡ್ತೀನಿ, ಸಂಜೆ ಹೊತ್ತು ಮುಚ್ಚಾಕ್ತೀನಿ. ಏನಂದರೆ ಸಂಜೆ ಹೊತ್ತಿಲ್ಲ ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ರಾಗಿ ಹಾಕಿದ್ರೆ ಸಾಕು. ಕುಡಿಯೋಕೆ ನೀರು ಇಡಬೇಕು. ಅದಕ್ಕೆ ಮೇನ್ ಏನಂದರೆ ಕುಡಿಯೋಕೆ ನೀರು ಇಟ್ಬಿಟ್ರೆ, ಇಂಥ ಜಾಗಕ್ಕೆ ಆಚೆ ಬಿಟ್ಟರೆ ಇವೇ ಕೆದ್ಕಿ ಹುಳ ಗಿಳ ಇದ್ದರೆ ತೆಗ್ದು ಮರಿಗೆ ತಿನ್ನಿಸ್ತವೆ ಮೊದಲು ಮೊದಲು.
ಅದರಿಂದ ಮರಿ ಅದಾಗದೇ ದಪ್ಪ ಆಗುತ್ತೆ. ಅದು ಬಿಟ್ಬಿಟ್ಟು ನಾವು ಫೀಡ್ ಹಾಕ್ಬಿಟ್ಟು ಇದನ್ನ ಬೇಗ ದಪ್ಪ ಮಾಡೋಕ್ಕೆ ಹೋದರೆ ಅದು ನಾಟಿ ಕೋಳಿ ಆಗಿರಲ್ಲ, ಅದು ಬೈಲರ್ ಕೋಳಿ ಥರನೇ ಒಳ್ಳೆ ಫಾರಂ ಕೋಳಿ ಆಗಿಬಿಟ್ಟಿರುತ್ತೆ. ನೀವು ನೋಡಿರ್ಬೋದು, ಒಂದೊಂದು ಕಡೆ ನಾಟಿ ಕೋಳಿ ಅಂತ ಸಾಕ್ತಾರೆ. ಅದು ಏನಾಗಿರ್ತದೆ ಅಂದರೆ ಬೇಗ ದಪ್ಪ ಮಾಡೋಕ್ಕೆ ಅಂತ ಅದಕ್ಕೆ ಫೀಡ್ ಹಾಕ್ತಾರೆ. ದುಡ್ಡು ಕೊಟ್ಟು ತಂದು ಫೀಡ್ ಹಾಕೋದ್ರಿಂದ ಅದರಲ್ಲಿ ಬೇಗ ಮಾಂಸ ಗ್ರೋತ್ ಆಗುತ್ತೆ. ಆದರೆ ನಾಟಿ ಕೋಳಿ ಹೆಂಗೆ ಅಂದರೆ ಅದು ಒಂದು ಕೆ ಜಿ ಆಗೋಕ್ಕೆ ಹೆಚ್ಚು ಕಮ್ಮಿ ಅಂದರೂ ಒಂದು ಏಳರಿಂದ ಎಂಟು ತಿಂಗಳಾದ್ರು ತಗೊಳುತ್ತೆ. ಹುಂಜ ಹೆಂಗಿರ್ಬೇಕಂದ್ರೆ ಹುಂಜ ಸುತ್ತ ಯಾವಾಗಲೂ ಯಾಟೆಗಳಿರಬೇಕು. ಅಂಥ ಹುಂಜ ಇದ್ದಾಗ ಚೆನ್ನಾಗಿ ಮೊಟ್ಟೆ ಬರುತ್ತೆ. ಯಾಟೆ ಹುಂಜದ ಸುತ್ತ ಯಾವಾಗಲೂ ಇದ್ದರೆ ಅಂಥ ಹುಂಜ ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ. ನೋಡಿ, ಇನ್ನೊಂದು ಹುಂಜ ಇದೆ ಇಲ್ಲಿ. ಇದ್ರ ಜೊತೆಗೆ ಯಾವಾಗಲೂ ಯಾವ ಯಾಟೆಗಳು ಇರಲ್ಲ, ಯಾಕಂದರೆ ಇದನ್ನು ಅದು ಡಾಮಿನೇಟ್ ಮಾಡಿರುತ್ತೆ. ಅದ್ರ ಜೊತೆಗೆ ಯಾಟೆಗಳಿರ್ತವೆ. ಅದರಿಂದ ಮರಿ ಬಲಿಷ್ಠವಾಗಿರೋಂಥ ಮರಿಗಳು ಬರ್ತವೆ. ಹಿಂಗೆ ಇನ್ನು ನಾಟಿ ಕೋಳಿ ವೀಡಿಯೋನ ಮಾಡ್ತಾಯಿರ್ತೀನಿ, ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನೀವೆಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ನಾಟಿ ಕೋಳಿನ ಹೇಗೆ ಸಾಕಬೇಕು ಅಂತ ತಿಳ್ಕೊಳ್ಳಿ. ಮತ್ತು ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ.